ಕಾಮಿಡಿ ಕಿಲಾಡಿಗೆ ಸೆಲೆಕ್ಟ್ ಆಗಿದ್ದೇನೆ ಅಂತ ಬಂದಾಗ ಮನೆಯವರ ರಿಯಾಕ್ಷನ್ ಯಾವ ರೀತಿ ಇತ್ತು?
ಅಲ್ಲ, ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಅಂತೂ ತುಂಬ ಖುಷಿಪಟ್ಟಿದ್ದಾರೆ. ಯಾಕಂದರೆ ನಾನು ಹೇಳಬಾರ್ದು, ಹನ್ನೆರಡು ಹದಿಮೂರು ವರ್ಷದಿಂದ ಏನು ಬೆಂಗಳೂರಿಗೆ ಬಂದೆ ಸಿನಿಮಾಗಳಿಗೆ, ಆವಾಗ ಎಷ್ಟೋ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳ ಹತ್ರ ಕೆಲಸ ಮಾಡುವಾಗ ಅವ್ರ ಅಂಡರ್ವೇರು, ಕಾಲು ಸಾಕ್ಸು ಎಲ್ಲ ತೊಳ್ಸಿದ್ದಾರೆ ನನ್ನ ಹತ್ರ. ಎಲ್ಲ ತೊಳೆದು ಸಂಬಳ ಇಲ್ದಲೆ ಒದ್ದು ಓಡಿಸಿ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಅಪ್ಪ ಅಮ್ಮ ನೋಡಿ ಅವಾಗ ಹೇಳ್ತಾಯಿದ್ರು ಬಂದಿದ್ದ ತಕ್ಷಣ ಊರಿಗೆ, ಓ ಬಂದೇನಪ್ಪ, ಏನಿಲ್ಲ ಬೆಳೆಕಾಯಿ ಸುಮ್ಮನೆ ಹೋಗ್ತೀಯಾ, ಬೆಂಗ್ಳೂರಿಗೆ ಹೋಗ್ತೀಯಾ ಬರ್ತೀಯಾ, ಹೋ ಬಂದೇನಪ್ಪ ಬಾರೋ ಬಾರೋ ಬಾರೋ, ಸಗಣಿ ಸಾರಿಸಿದ್ದೀನಿ, ಹೆಲಿಕಾಪ್ಟರ್ ಎಲ್ಲಿ ಲ್ಯಾಂಡ್ ಮಾಡ್ತೀಯೋ ಅಂತೆಲ್ಲ ಅಣಗ್ಸೋರು ಅಪ್ಪ ಅಮ್ಮನೇ.
ಓಕೆ.
ಅಂದರೆ ಏನೋ ಒಂದು ನಿನಗೆ ಹುರುಪಾಗಲಿ, ಏನೋ ಒಂದಾಗಲಿ ಅಂತ. ಬಟ್ ಆ ಆಟಕ್ಕೆ ಮೋಟಿವೇಟ್ ಮಾಡು.
ಅವರೇ ನಿಮಗೆ ಮೋಟಿವ್ ಮಾಡ್ತಾ ಇದ್ರು.
ಯಾಕಂದರೆ ನಮ್ಮ ತಂದೆ ತಾಯಿ ತುಂಬ ಕಷ್ಟ ತೋರಿಸಿದ್ದಾರೆ. ಆ ಕಷ್ಟ ತೋರಿಸಿರೋದ್ರಿಂದ ನನ್ಗೆ ಇವತ್ತು ಯಾವುದು ಕಷ್ಟನೇ ಅನಿಸಲ್ಲ. ಆಮೇಲೆ ಯಾವುದು ಬಂದರೂ ಓ ಅನ್ನೋದು ಹೋಗೋಲ್ಲ, ಕೆಳಗಡೆನೂ ಇಳಿಯಲ್ಲ, ಎಲ್ಲ ಅನುಭವಿಸಿರೋದ್ರಿಂದ ಅದು ತುಂಬ ಖುಷಿ ಕೊಡುತ್ತೆ. ಅಪ್ಪ ಅಮ್ಮ ತುಂಬ ಖುಷಿಯಾಗಿದ್ದಾರೆ ಇವತ್ತು. ಟಿ ವಿಗಳಲ್ಲಿ ಅಂದರೆ ಅಷ್ಟು ದೊಡ್ಡ ವೇದಿಕೆಗೆ ನನ್ನ ಮಗ ಹೋಗಿದ್ದಾನೆ ಅಂತ ಊರು ತುಂಬ ಹೇಳ್ಕೊತಾರೆ, ತುಂಬ ಖುಷಿಪಟ್ಟಿದ್ದಾರೆ.